ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಾತ್ರಿ ಮಿಕ್ಕಿರೋ ಅನ್ನದಿಂದ ಒಂದು ಟೇಸ್ಟ್ಫುಲ್ ಆದಂತಹ ನಾಷ್ಟಾ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದೇ ನೋಡಿ, ತುಂಬ ರುಚಿಕರಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ, ತಪ್ಪೇನೂ ಇಲ್ಲ. ನಾನು ರಾತ್ರಿ ಮಿಕ್ಕಿರೋ ಅನ್ನನ ನುಣ್ಣಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಬಿ ತಗೋತಾ ಇದ್ದೀನಿ. ನೋಡಿ, ಇಷ್ಟು ಸಣ್ಣಕ್ಕಾದರೆ ಸಾಕು. ಇದನ್ನು ಒಂದು ಪರಾತಕ್ಕೆ ಹಾಕ್ತಾ ಇದ್ದೀನಿ. ಅನ್ನ ಸ್ವಲ್ಪ ಜಾಸ್ತಿನೇ ಮಿಕ್ಕಿರೋದ್ರಿಂದ ನಾನಿಲ್ಲಿ ಮೂರು ಸರಿ ಮಿಕ್ಸಿ ಮಾಡ್ತಾ ಇದ್ದೀನಿ. ಒಂದು ಸಾರಿ ಮಾಡಿ ನೋಡಿ, ತುಂಬ ರುಚಿಕರವಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಪದೇ ಪದೇ ಮಾಡ್ತೀರ ಅಷ್ಟು ರುಚಿಯಾಗಿರುತ್ತೆ. ನಾನಿಲ್ಲಿ ಖಾರಕ್ಕೋಸ್ಕರ ಸ್ವಲ್ಪ ಹಸಿಮೆಣಸಿಕಾಯನ್ನು ಪೇಸ್ಟ್ ಮಾಡ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ, ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ ಇದನ್ನು ತರಿ ತರಿಯಾಗಿ ರುಬ್ಕೊಂಬರ್ತೀನಿ. ಈಗ ರುಬ್ಬಿರೋ ಅನ್ನಕ್ಕೆ ಒಂದು ಕಪ್ಪಷ್ಟು ಬಾಂಬೆ ರವೆ, ಉಂಡಿ ರವೆ ಮತ್ತು ಹಾಗೆ ಎಷ್ಟು ಹಿಡಿತತೋ ಅಷ್ಟು ನೀವು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಕಪ್ ಅಕ್ಕಿ ಹಿಟ್ಟು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಈಗ ಚಿಕ್ಕದಾಗಿ ಕಟ್ ಮಾಡಿರೋ ಕರಿಬೇವು, ಹಾಗೆ ನಾಲ್ಕು ಟೀ ಸ್ಪೂನ್ ಬಿಳಿ ಎಳ್ಳು, ಒಂದು ಬಟ್ಲು ಕ್ಯಾರೆಟ್ ತುರಿ, ಹಾಗೆ ಒಂದು ಅರ್ಧ ಬಟ್ಲು ಹೀರೆಕಾಯಿ ತುರಿ. ಹೀರೆಕಾಯಿ ತುರಿ ಹಾಕೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ. ನಾಲ್ಕು ಟೇಬಲ್ ಸ್ಪೂನಷ್ಟು ಹಸಿ ಕೊಬ್ಬರಿ ತುರಿ, ಹಾಗೆ ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಒಂದು ಬಟ್ಲು ಆಲೂಗಡ್ಡೆ, ಒಂದು ಬಟ್ಲು ಈರುಳ್ಳಿ. ಈಗ ನಾನು ಹಸಿ ಖಾರದ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಇದನ್ನು ನೀರನ್ನು ಮುಟ್ಸದೇ ನೀಟಾಗಿ ಮ್ಯಾಶ್ ಮಾಡ್ಕೊಳ್ಳಿ. ನೀರನ್ನು ಮುಟ್ಟಿಸ್ಬೇಡಿ, ಯಾಕಂದರೆ ತರಕಾರಿಯಲ್ಲಿ ಸಾಕಷ್ಟು ನೀರಿನ ಅಂಶ ಇರುತ್ತೆ. ಇದಕ್ಕೆ ಅಕ್ಕಿ ಹಿಟ್ಟು ಕಮ್ಮಿ ಬಿದ್ದರೆ ಮತ್ತೊಂದು ಸ್ವಲ್ಪ ನೀವು ಅಕ್ಕಿ ಹಿಟ್ಟನ್ನು ಹಾಕಿ ಗಟ್ಟಿಯಾಗಿ ನಾದ್ಕೊಳ್ಳಿ. ನೋಡಿ, ಅಕ್ಕಿ ಹಿಟ್ಟು ಕಮ್ಮಿ ಇತ್ತು, ಸ್ವಲ್ಪ ಮೆತ್ತಗನಿಸ್ತು. ಈಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಗಟ್ಟಿಯಾಗಿ ನಾದ್ತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಜನಕ್ಕಾಗುವಷ್ಟು ತಾಳಿಪಟ್ಟು ಮಾಡ್ತಾ ಇದ್ದೀನಿ. ಸ್ವಲ್ಪ ಹಸಿ ಶುಂಠಿಯನ್ನು ಈ ರೀತಿ ತುರಿದು ಸಹ ಹಾಕ್ತಾ ಇದ್ದೀನಿ. ಗಮ್ ಅಂತ ಪರಿಮಳ ಬರುತ್ತೆ. ನೀವು ಬಟ್ರ್ ಪೇಪರು, ಹೋಳಿಗೆ ಪ್ಲೇಟು ಎದ್ರ ಮೇಲಾದ್ರೂ ನೀವು ತಟ್ಬೋದು. ನಾನಿಲ್ಲಿ ಹೋಳಿಗೆ ಎಲೆಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನಮ್ಮ ನಿಮಗೆ ಬೇಕಾದ ಆಕಾರಕ್ಕೆ ಉಂಡೆಯನ್ನು ಮಾಡ್ಕೊಳ್ಳಿ. ನೋಡಿ, ನಾನು ಈ ಗಾತ್ರದ ಉಂಡೆಯನ್ನು ತಗೊಂಡು ಸ್ವಲ್ಪ ಎಣ್ಣೆಯಲ್ಲಿ ಕೈಯನ್ನು ಅದ್ದಿ ತೆಳ್ಳಗೆ ತಟ್ತಾ ಇದ್ದೀನಿ. ನೀವು ದಪ್ಪ ಬೇಕಾದರೆ ದಪ್ಪನೂ ತಟ್ಬೋದು. ಸ್ವಲ್ಪ ತೆಳ್ಳಗಾದರೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬರ್ತಾ ಐತೆ ಅಂತ. ರೌಂಡ್ ಶೇಪಲ್ಲಿ ನೀವು ತಟ್ಕೊಳ್ಳಿ. ಇದಕ್ಕೆ ರವೆ ಹಾಕಿರೋದ್ರಿಂದ ಎಲ್ಲೂ ತಾಲಿಪಟ್ಟು ಬಿರುಕು ಬಿಡಲ್ಲ, ಹರಿಯಲ್ಲ, ಮುರಿಯಲ್ಲ, ಚೆನ್ನಾಗಿ ಬರುತ್ತೆ. ಈಗ ತವಾ ಕಾದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಡುತ್ತೆ ಅಂತ.
ಹಸಿ ತರಕಾರಿ ಹಾಕಿರೋದ್ರಿಂದ ಸ್ವಲ್ಪ ಬ ಲೇಟಾಗೇ ಬೇಯುತ್ತೆ, ಪರವಾಗಿಲ್ಲ, ನೀಟಾಗಿ ಬೇಯಿಸಿ. ಸ್ವಲ್ಪ ಮೇಲೆ ನೀವು ಎಣ್ಣೆ ಅಥವಾ ದೇಸಿ ಹಸುವಿನ ಹಸುವಿನ ತುಪ್ಪ ಅಥವಾ ಬೆಣ್ಣೆಯನ್ನು ಹಾಕಿದ್ರೂ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತವೆ. ಬೆಣ್ಣೆ ಹಾಕಿದರೆ ಮನೆಯೆಲ್ಲ ಘಮ ಘಮ ಪರಿಮಳ ಬರುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ನೋಡಿ, ಈಗ ತಾಲಿಪಟ್ಟು ಬೇಯ್ತಾ ಐತೆ. ಯಾರೆಲ್ಲ ನನ್ನ ಚಾನಲನ್ನು ಹೊಸ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾ ಹಾಕುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತವೆ, ತಾವೇ ಫಸ್ಟ್ ನೋಡ್ಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇಷ್ಟರ ಮಟ್ಟಿಗೆ ನೀವು ಬೇಯಿಸ್ಕೊಂಡ್ರೆ ತರಕಾರಿ ಕಂಪ್ಲೀಟಾಗಿ ಬೆಂದಿರುತ್ತೆ. ನೋಡಿ, ಕಲರು ಸಹ ತುಂಬ ಸಖತ್ತಾಗಿದೆ. ಒಂದು ಸಾರಿ ಮಾಡಿ ನೋಡಿ. ನೀವು ಎಷ್ಟು ರಾತ್ರಿ ಮಿಕ್ಕಿರೋ ಅನ್ನನ ವೇಸ್ಟೇ ಮಾಡಲ್ಲ. ನಾನಿಲ್ಲಿ ಮೊಸರು, ಕೊಬ್ಬರಿ ಚಟ್ನಿ ಹಾಗೂ ತುಪ್ಪನ ಹಚ್ಚಿ ತಿನ್ನಲಿಕ್ಕೆ ಕೊಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. Thank you for the watching.